ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತೆಂಟು. ಅಂದು ರಾತ್ರಿ ತನ್ನ ಪಕ್ಕದಲ್ಲಿ ಮಲಗಿದ್ದ ಮನದನ್ನೆಯನ್ನ ಅವಳ ಸೊಂಟದ ಸುತ್ತ ಕೈ ಬಳಸಿ ತನ್ನತ್ತ ಸೆಳೆದುಕೊಂಡಿದ್ದ ವೇದಾಂತ್. ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯುತ್ತಾ ಅವಳನ್ನು ಒಲಿಸಿ ತನ್ನವಳನ್ನಾಗಿ ಮಾಡಿಕೊಂಡು ಅವಳಿಗೆ ಸ್ವರ್ಗ ತೋರಿಸಿದ್ದ ವೇದಾಂತ್. ಅಷ್ಟಕ್ಕೆ ಸಾನು ತೃಪ್ತಳಾಗಿದ್ದಳು. ಜಯರಾಮ ಅವರು ಹಾಸ್ಪಿಟಲಲ್ಲಿ ಇದ್ದಷ್ಟು ದಿನವೂ ಹಗಲಿಡೀ ಜಯಂತಿಯವರು ಅವರನ್ನು ನೋಡಿಕೊಳ್ಳುತ್ತಿದ್ದರೆ ರಾತ್ರಿಗೆ ಮಲಗಲು ವೇದಾಂತ್ ಹೋಗುತ್ತಿದ್ದ. ಹಗಲಿಡೀ ದುಡಿದು ಬಂದ ಪತಿ ರಾತ್ರಿ ಕೂಡ ರೆಸ್ಟ್ ಮಾಡಲು ಸಾಧ್ಯವಾಗದೆ ತನ್ನ ತಂದೆಯ ಸೇವೆಗೆಂದು ಹೋಗುತ್ತಿರುವುದರಿಂದ ಸನ್ನಿಧಿಗೆ ತುಂಬಾ ಬೇಸರವಾಗುತ್ತಿತ್ತು. ಅಣ್ಣ ಸ್ವಲ್ಪವಾದರೂ ಸಹಾಯ ಮಾಡಿದ್ರೆ ಪಾಪ ವೇದಾಂತ್ನ ಕಷ್ಟಗಳು ಕಡಿಮೆಯಾಗುತ್ತಿತ್ತೇನೋ. ಮಕ್ಕಳಿಗೂ ಚಿಕ್ಕವರಾದ್ದರಿಂದ ಅವಳಿಗೆ ಹಾಸ್ಪಿಟಲ್ಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಅವಳು ಮೊದಲಿನಿಂದಲೂ ಹಾಗೆ. ಒಂದು ದಿನ ರಾತ್ರಿ ಅವನು ಮನೆಗೆ ಬಾರದಿದ್ದರಂತೂ ಬೆಂಕಿಯಲ್ಲಿ ಬಿದ್ದವಳಂತೆ ಚಡಪಡಿಸುತ್ತಿದ್ದಳು ಸನ್ನಿಧಿ. ಅವನು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಬೇರೆ ಊರಿಗೆ ಏನಾದರೂ ಹೋದರಂತೂ ಅವಳ ಪಾಡು ಹೇಳುವುದೇ ಬೇಡ. ಮದುವೆಯಾದ ಹೊಸದರಲ್ಲಿ ಅವಳು ಕಾಲೇಜ್ಗೆ ಹೋಗುತ್ತಿದ್ದಳಲ್ಲ, ಆಗ ಒಂದೆರಡು ಬಾರಿ ಅಂತಹ ಸಂದರ್ಭ ಎದುರಾಗಿತ್ತು ಸನ್ನಿಧಿಗೆ. ಅವನು ಮತ್ತೆ ಮನೆಗೆ ಬಂದಾಗ ಅವಳ ಮುಖ ನೋಡುವಂತಿರಲಿಲ್ಲ. ಏನಿದು ನಿನ್ನ ಅವಸ್ಥೆ? ಯಾಕೆ ಪ್ರಪಂಚದಲ್ಲಿ ಯಾವ ಗಂಡಂದಿರು ತಮ್ಮ ಹೆಂಡ್ತಿಯನ್ನ ಬಿಟ್ಟು ಬೇರೆ ಊರಿಗೆ ಹೋಗೋದೇ ಇಲ್ವಾ? ನಿದ್ದೆಯಿಲ್ಲದೆ ಬಾಡಿದ ಅವಳ ಮುಖ, ಅವಳ ಕೆಂಪಾದ ಕಣ್ಗಳು, ಕಂಗೆಟ್ಟ ಮುಖವನ್ನು ನೋಡಿ ವೇದಾಂತ್ ರೇಗುತ್ತಿದ್ದ. ನೀನು ಕೋಪ ಮಾಡ್ಕೊಂಡ್ರೂ ಪರವಾಗಿಲ್ಲ ವೇದಾಂತ್, ನೀನು ಒಂದು ರಾತ್ರಿ ನನ್ನಿಂದ ದೂರ ಇದ್ರೂ ನಂಗೆ ನಿದ್ದೆ ಬರಲ್ಲ. ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ ಮನಸ್ಸು. ನೀನು ಮಾತ್ರ ನನ್ನನ್ನು ಬಿಟ್ಟು ಬಿಸ್ನೆಸ್ ಬಿಸ್ನೆಸ್ ಅಂತ ಊರೂರು ಅಲೆಯೋಕೆ ಹೋಗಬೇಡಪ್ಪ, ನಂಗೆ ತುಂಬ ಬೇಜಾರಾಗುತ್ತೆ ಎಂದು ಹೇಳುತ್ತಿದ್ದಳು. ಅವಳ ಅವಸ್ಥೆಯನ್ನು ಕಂಡು ವೇದಾಂತ್ಗೆ ನಗು ಬರುತ್ತಿತ್ತು. ಬರೀ ಬೇಜಾರೋ ಅಥವಾ ದುಃಖನೋ ನೋಡು, ನಿನ್ನ ಕಣ್ಣುಗಳು ಅತ್ತು ಅತ್ತು ಅದೆಷ್ಟು ಕೆಂಪಗಾಗ್ಬಿಟ್ಟಿದೆ, ಮಾತ್ರವಲ್ಲ ಊದ್ಕೊಂಡ್ಬಿಟ್ಟಿದೆ ಎಂದವನು ಅವಳನ್ನು ಅಪ್ಪಿ ಮುದ್ದಿಸಿ ಅವಳನ್ನ ತನ್ನ ತೋಳುಗಳಲ್ಲಿ ಎಳೆದುಕೊಂಡು ಮುದ್ದಿಸಿ ರಮಿಸಿ ತನ್ನೆದೆಯ ಮೇಲೆ ಅವಳಿಗೆ ಆಶ್ರಯ ನೀಡಿ ಮಲಗಿಸಿ ನಿದ್ದೆ ಮಾಡಿಸುತ್ತಿದ್ದ. ಅಂದಿಡೀ ಅವಳ ಜೊತೆಗೇ ಇರುತ್ತಿದ್ದ. ಅವನು ಬಿಟ್ಟು ಹೋಗಿ ಬಂದ ಎರಡು ದಿನಗಳಾದರೂ ಅವಳು ಪುಟ್ಟ ಮಗುವಿನಂತೆ ಅವನಿಂದ ಒಂದಿಂಚೂ ಕದಲದೆ ಕಾಲೇಜ್ಗೆ ಹೋಗುವ ಆಸಕ್ತಿಯನ್ನು ತೋರಿಸದೇ ಇರುತ್ತಿದ್ದುದನ್ನು ಕಂಡು ಆಗೆಲ್ಲ ಅವಳನ್ನು ರೇಗಿಸುತ್ತಿದ್ದ ವೇದಾಂತ್. ನಮ್ಮ ಪಾಪುಗೆ ಇವತ್ತು ಕಾಲೇಜ್ ಇಲ್ವಾ ಅಥವಾ ಸೆಲ್ಫ್ ಡಿಕ್ಲೇರ್ಡ್ ರಜಾನಾ? ಅವಳನ್ನ ರೇಗಿಸುತ್ತಿದ್ದ. ಅವಳ ನೀರ್ದುಂಬಿದ ಕಣ್ಣುಗಳು ಅದಕ್ಕೆ ಉತ್ತರವನ್ನು ಹೇಳುತ್ತಿತ್ತು. ಕೈಗಳು ಮಾತ್ರ ಗಟ್ಟಿಯಾಗಿ ಅವನನ್ನು ಹಿಡಿದುಕೊಳ್ಳುತ್ತಿತ್ತು. ವೇದಾಂತ್ ಅವಳನ್ನು ಹೆಚ್ಚು ರೇಗಿಸಲು ಹೋಗದೆ ತನ್ನ ಬೆಚ್ಚಗಿನ ಬಾಹುಬಂಧನದಲ್ಲಿ ಅವಳಿಗೆ ಆಶ್ರಯ ನೀಡುತ್ತಿದ್ದ. ಅವನ ತುಟಿಗಳು ಅವಳನ್ನು ಮುದ್ದಿಸಲು ಮುಂದಾಗುತ್ತಿದ್ದವು. ಅವನು ಮನೆಗೆ ಬಂದ ಬಳಿಕವೇ ಅವಳಿಗೆ ನೆಮ್ಮದಿಯಾಗುತ್ತಿದ್ದುದು. ಅವನ ಬೆಚ್ಚಗಿನ ಆಶ್ರಯದಲ್ಲಿ ಕಣ್ಮುಚ್ಚಿದ ತಕ್ಷಣವೇ ನಿದ್ದೆ ಮಾಡುತ್ತಿದ್ದಳು ಸಾನು. ಅದನ್ನು ಅರಿತವನು ಆದಷ್ಟು ಅವಳಿಂದ ದೂರ ಹೋಗುತ್ತಲೇ ಇರಲಿಲ್ಲ. ಹಾಗೊಂದು ವೇಳೆ ಹೋಗಬೇಕಾದ ಸಂದರ್ಭ ಬಂದರೂ ಆದಷ್ಟು ಅವಳನ್ನು ತನ್ನ ಜೊತೆಗೆ ಕರೆದೊಯ್ಯುತ್ತಿದ್ದ.
ಆದರೆ ಅಂದು ವಿಶ್ವನಾಥ್ ಅವರಿಗೆ ಆಕ್ಸಿಡೆಂಟ್ ಆದಾಗ, ಅವನ ತಂದೆಗೆ ಹುಷಾರಿಲ್ಲದಾಗ ರಾತ್ರಿಗೆ ಅವರೊಂದಿಗಿರಲು ಹಾಸ್ಪಿಟಲ್ಗೆ ಹೋಗಲೇಬೇಕಾಗಿ ಬರುತ್ತಿತ್ತು ವೇದಾಂತ್ಗೆ. ಆಗೆಲ್ಲ ನಿಶಾಚರಿಯಂತೆ ರಾತ್ರಿಯಿಡೀ ಯಾವುದಾದರೂ ಪುಸ್ತಕ ಓದುತ್ತಲೋ, ಗೆಸ್ಟ್ ರೂಮ್ನಲ್ಲಿದ್ದ ಟಿವಿ ನೋಡುತ್ತಲೋ ಸಮಯ ಕಳೆಯುತ್ತಿದ್ದಳು ಸನ್ನಿಧಿ. ಒಂದೆರಡು ಬಾರಿ ಅವಳು ತವರು ಮನೆಗೆ ಸಂಜೆಯ ಹೊತ್ತು ಹೊರಟಾಗ ಅವನು ಅವಳನ್ನು ತಡೆದು ಹೇಳಿದ್ದ, ಸಾನು, ರಾತ್ರಿ ನಾನೆಲ್ಲೂ ನಿನ್ನ ಬಿಟ್ಟು ಹೋಗ್ಬಾರ್ದು ಅಂತ ರೂಲ್ಸ್ ಮಾಡ್ಬಿಟ್ಟು ಈಗ ನೀನೆಲ್ಲಿ ನನ್ನನ್ನ ಬಿಟ್ಟು ಓಡಿ ಹೋಗೋದು ಎಂದಾಗ ಅವಳು ಮುದ್ದಾಗಿ ನಕ್ಕು ಹೇಳಿದ್ದಳು, ಅದು ಅಮ್ಮಂಗೆ ಹುಷಾರಿಲ್ಲ ಅಂತ ಹೋಗ್ತಾ ಇದ್ದೀನಲ್ಲ, ಮತ್ತೆ ನೀನಿಂದು ಮನೆಯಲ್ಲಿ ಸೇಫ್ ಆಗಿದ್ದೀಯಾ ಅಂತ ಗೊತ್ತಾದ್ಮೇಲೇನೆ ನಾನು ನಿನ್ನ ಬಿಟ್ಟು ಹೋಗ್ತಾ ಇರೋದು. ನಂಗೆ ಟೆನ್ಷನ್ ಆಗಲ್ಲ. ನೀನೆಲ್ಲಾದರೂ ಹೊರಗೆ ದೂರ ಹೋದಾಗ ಮಾತ್ರ ನಂಗೆ ಬೇಜಾರಾಗೋದು. ಇವತ್ತು ಒಂದಿನ ಮಾತ್ರ, ಅಮ್ಮಂಗೆ ಜ್ವರ ಕಡಿಮೆಯಾದ ತಕ್ಷಣ ಬಂದ್ಬಿಡ್ತೀನಿ ಎಂದಾಗ ವೇದಾಂತ್ ಪ್ರೀತಿಯಿಂದ ಅವಳ ಕೆನ್ನೆ ಹಿಂಡಿದ್ದ. ಊಂ, ಮಾತಿನಲ್ಲಿ ಜಾಣೆ ನೀನು. ನಿಂದೆಲ್ಲ ಒನ್ ಸೈಡೆಡ್ ಆರ್ಗ್ಯುಮೆಂಟೇ. ಕಾನೂನು ಓದಿ ಲಾಯರ್ ಆಗ್ಬೇಕಾಗಿತ್ತು ನೀನು. ಮತ್ತೆ ನೀನು ಮನೇಲಿ ಇಲ್ಲ ಅಂದ್ರೆ ನಂಗೆ ನಿದ್ದೆ ಬರುತ್ತಾ ಚಿನ್ನ? ಇಲ್ಲ. ಈಗೀಗ ನಂಗೂ ನಿನ್ನ ಗಾಳಿ ಬೀಸ್ಬಿಟ್ಟಿದೆ. ಏನ್ಮಾಡೋದು, ಆ ಬಿಸಿ ಅಪ್ಪುಗೆ ಇಲ್ದೇ ಇದ್ರೆ ಚಳಿ ನಡುಗುತ್ತೆ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿದ್ದ ವೇದಾಂತ್. ನಾನೆಲ್ಲಿ ನಿನ್ನ ಬಿಟ್ಟು ಹೋಗ್ತೀನಿ ಅಂದೆ? ಹೇಗಾದರೂ ಅಮ್ಮನನ್ನ ಒಪ್ಪಿಸಿ ಇಲ್ಲಿಗೆ ಕರ್ಕೊಂಡು ಬರ್ತೀನಿ. ಈಗ ನನ್ಜೊತೆ ನೀನು ಕೂಡ ಅಲ್ಲಿಗೆ ಬಂದ್ಬಿಡು ಎಂದು ಅವನನ್ನು ಹೊರಡಿಸಿಕೊಂಡು ಹೊರಟಿದ್ದಳು ಅಂದು. ಮಾತ್ರವಲ್ಲ, ತಾಯಿಯನ್ನು ಕಾರಿನಲ್ಲಿ ತಮ್ಮ ಮನೆಗೆ ಕರೆತಂದಿದ್ದಳು ಸನ್ನಿಧಿ. ಅವಳು ಅಂದು ಮನೆ ಬಿಟ್ಟು ಹೋಗಿದ್ದಳಲ್ಲ, ಕಾಣೆಯಾಗಿದ್ದಳಲ್ಲ, ಬಂದ ಬಳಿಕ ಇಂದಿನವರೆಗೂ ಒಂದೇ ಒಂದು ದಿನ ರಾತ್ರಿ ಕೂಡ ಪತಿ ಪತ್ನಿ ದೂರವಿರಲಿಲ್ಲ. ಅವನು ರಾತ್ರಿ ಹಾಸ್ಪಿಟಲ್ಗೆ ಹೊರಟಾಗ ಇಂದು ಅವಳ ಕಣ್ಣಂಚು ಒದ್ದೆಯಾಗಿದ್ದು ಕಂಡ ವೇದಾಂತ್ ಅವಳನ್ನು ಮತ್ತೆ ರೂಮ್ಗೆ ಕರೆದೊಯ್ದು ಮುದ್ದಿಸಿ ತನ್ನ ತುಟಿಗಳಿಂದಲೇ ಕಣ್ಣೀರು ತೊಡೆದು ಅವಳ ತುಟಿಗಳಿಗೆ ದೀರ್ಘ ಚುಂಬನವನ್ನಿತ್ತು, ನೀನ್ ಮತ್ತು ಮಕ್ಕಳು ನನ್ನ ಎಷ್ಟು ಮಿಸ್ ಮಾಡ್ಕೋತೀರಿ ಅಂತ ಗೊತ್ತು. ಆದ್ರೆ ಮಾವ ಅಲೋಕ್ ವಿಷಯದಲ್ಲಿ ತುಂಬಾ ಡಿಸಪಾಯಿಂಟ್ ಆಗಿದ್ದಾರೆ. ಅವರಿಗೆ ಸಪೋರ್ಟ್ ಬೇಕು. ಅದಕ್ಕಾಗಿ ನಾನು ಹೋಗ್ತಾ ಇರೋದು. ಇನ್ನು ಒಂದೆರಡು ದಿನ ಹೋಗ್ಬೇಕಾಗಿ ಬರ್ಬೋದು ಅಷ್ಟೇ. ಸುಧಾರಿಸ್ಕೊ ಚಿನ್ನ ಎಂದವನು ಅವಳನ್ನು ಬಿಗಿದಪ್ಪಿ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದು ಸಮಾಧಾನಪಡಿಸಿ ಹೋಗಿದ್ದ. ವೇದಾಂತ್ ಏನೋ ಸನ್ನಿಧಿಯ ಬರ್ತ್ ಡೇ ಕಳೆದ ಬಳಿಕ ಬಂದ ಭಾನುವಾರ ಅವಳನ್ನು ಮತ್ತು ಮಕ್ಕಳನ್ನು ಹೊರಗೆ ಔಟಿಂಗ್ಗೆ ಕರೆದುಕೊಂಡು ಹೋಗುತ್ತೇನೆಂದು ಹೇಳಿದ್ದ. ಆದರೆ ಜಯರಾಮ್ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು ಮತ್ತು ಮಾನಸಿಕವಾಗಿ ಅವರು ತುಂಬಾ ಜರ್ಜರಿತರಾಗಿದ್ದರು. ಅವರಿಗೆ ಇವರ ಸಪೋರ್ಟ್ ಬೇಕಿತ್ತು. ಜಯರಾಮ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಮಗಳ ಮನೆಗೆ ಹೋಗಲು ಸುತರಾಂ ಒಪ್ಪಲಿಲ್ಲ. ಆದರೆ ಸಾನು ಮತ್ತು ವೇದ್ ಇಬ್ಬರೂ ಬಲವಂತದಿಂದ ಅವರನ್ನು ತಮ್ಮ ಮನೆಗೆ ಕರೆತಂದಿದ್ದರು. ತಂದೆ ತಾಯಿ ಇಬ್ಬರೂ ನೊಂದಿರುವಾಗ ಸನ್ನಿಧಿಗೂ ಹೊರಗೆ ಹೋಗುವ, ಎಂಜಾಯ್ ಮಾಡುವ ಮನಸ್ಸಿರಲಿಲ್ಲ. ವೇದಾಂತ್ ಕೂಡ ತುಂಬಾ ಬ್ಯುಸಿಯಾಗಿದ್ದ. ಸಾರಿ ಚಿನ್ನ, ಅಂದ್ಕೊಂಡಿರೋ ಹಾಗೆ ಈ ಭಾನುವಾರ ನಿನ್ನ ಮತ್ತು ನನ್ನ ಕಂದಮ್ಮಗಳನ್ನ ಎಲ್ಲೂ ಹೊರಗೆ ಕರ್ಕೊಂಡು ಹೋಗೋಕೆ ಸಾಧ್ಯ ಆಗ್ಲಿಲ್ಲ. ಮುಂದೊಂದು ದಿನ ಖಂಡಿತ ಕರ್ಕೊಂಡು ಹೋಗ್ತೀನಿ. ಆದ್ರೆ ಭಾನುವಾರ ನಿಮ್ಗೋಸ್ಕರ ಅಟ್ಲೀಸ್ಟ್ ಕೆಲವು ಗಂಟೆಗಳಾದ್ರೂ ಟೈಮ್ ಸ್ಪೆಂಡ್ ಮಾಡೇ ಮಾಡ್ತೀನಿ ಎಂದು ಭರವಸೆ ಕೊಟ್ಟಿದ್ದ. ಮಾತ್ರವಲ್ಲ ಹಾಗೆ ನಡೆದುಕೊಂಡಿದ್ದ.
ಅಂದು ಸಂಜೆ ತಂದೆ ಮನೆಗೆ ಬಂದ ತಕ್ಷಣವೇ ಮಕ್ಕಳಿಬ್ಬರೂ ಅವನನ್ನು ಸುತ್ತುವರಿದುಕೊಂಡರು. ಅವನು ತಮ್ಮ ಆಸ್ತಿ ಎಂಬಂತೆ ಬೇರೆ ಯಾರಿಗೂ ಅವನತ್ತ ಸುಳಿಯಲು ಬಿಡುತ್ತಿರಲಿಲ್ಲ. ಅವನು ಸನ್ನಿಧಿಯ ಬಳಿಯೋ ಅಥವಾ ಅಜ್ಜಿ ತಾತಂದಿರ ಬಳಿಯೋ ಮಾತಾಡಲು ಹೊರಟರೆ ಒಂದೋ ಚಿನ್ನು ಅವನ ಬಾಯಿಯನ್ನ ತನ್ನ ಪುಟ್ಟ ಕೈಯಿಂದ ಮುಚ್ಚಿಸುತ್ತಿದ್ದರೆ ಚಿಂಟು ವೇದಾಂತ್ನ ತೊಡೆಯೇರಿ ನಿಂತು ಅವನ ಮುಖಕ್ಕೆ ಅಡ್ಡ ಬಂದು ಅವನ ಮುಖವನ್ನು ತನ್ನ ಬಳಿ ತಿರುಗಿಸಿಕೊಂಡು ತನ್ನದೇ ಬಾಲಭಾಷೆಯಲ್ಲಿ ಏನಾದರೂ ಹೇಳುತ್ತಿದ್ದ. ಆಗ ಚಿನ್ನು ತನ್ನ ಮುದ್ದು ಕೈಗಳಿಂದ ತಂದೆಯ ಕತ್ತನ್ನು ಬಳಸಿ ಅವನನ್ನು ತನ್ನತ್ತ ಎಳೆದುಕೊಂಡು ತನ್ನ ಪುಟ್ಟ ಬಾಯಿಯಲ್ಲಿ ಏನನ್ನೋ ಹೇಳುತ್ತಾ ಅವನ ಕೆನ್ನೆಗೆ ಮುತ್ತಿಡುತ್ತಿದ್ದಳು. ಮಕ್ಕಳೊಂದಿಗೆ ಕಳೆಯುವ ಪ್ರತಿಯೊಂದು ಕ್ಷಣವೂ ಅವನಿಗೆ ತುಂಬ ಸುಖ ಸಂತೋಷವನ್ನು ನೀಡುತ್ತಿತ್ತು. ಅವನು ಮಕ್ಕಳೊಂದಿಗೆ ಮಗುವಾಗಿ ಅವರು ಏನು ಹೇಳಿದರೂ ಇಲ್ಲ ಎಂದು ಹೇಳದೆ ಅವರಿಷ್ಟ ಪ್ರಕಾರವೇ ನಡೆದುಕೊಂಡು ಅವರನ್ನು ಸಂಪ್ರೀತಗೊಳಿಸುತ್ತಿದ್ದ. ಅಂದು ರಾತ್ರಿ ತನ್ನ ಪಕ್ಕದಲ್ಲಿ ಮಲಗಿದ್ದ ಮನದನ್ನೆಯನ್ನ ಅವಳ ಸೊಂಟದ ಸುತ್ತ ಕೈ ಬಳಸಿ ತನ್ನ ಬಳಿಗೆ ಸೆಳೆದುಕೊಂಡು ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯುತ್ತಾ ತಾನವಳನ್ನು ಎಷ್ಟು ಪ್ರೀತಿಸುತ್ತೇನೆಂದು ತನ್ನ ತುಟಿಗಳಿಂದಲೇ ತೋರಿಸುತ್ತಾ ಪ್ರೀತಿ ತುಂಬಿದ ಮಾತುಗಳಿಂದ ಅವಳನ್ನು ಒಲಿಸಿಕೊಂಡು ತನ್ನವಳನ್ನಾಗಿಸಿಕೊಂಡಿದ್ದ. ಅವಳಿಗೆ ಸ್ವರ್ಗ ತೋರಿಸಿದ್ದ ವೇದಾಂತ್. ಅಷ್ಟಕ್ಕೆ ಸಾನು ತೃಪ್ತಳಾಗಿದ್ದಳು. ಆ ಭಾನುವಾರ ಮಕ್ಕಳನ್ನು ಮತ್ತು ಪತ್ನಿಯನ್ನು ಎಲ್ಲೂ ಕರೆದುಕೊಂಡು ಹೋಗಲು ಸಾಧ್ಯವಾಗದಿದ್ದರೂ ಅವರ ಜೊತೆಗಿದ್ದು ಅವರನ್ನು ಸಂಪ್ರೀತಗೊಳಿಸಿದ್ದ. ಈಗ ವಿಶ್ವನಾಥ್ ಅವರ ಆರೋಗ್ಯದಲ್ಲಿ ತೀವ್ರ ಸುಧಾರಣೆ ಕಾಣಿಸಿಕೊಂಡಿತ್ತು. ಈಗ ಅವರು ಕೂಡ ದಿನದಲ್ಲಿ ಮೂರ್ನಾಲ್ಕು ಗಂಟೆಗಳಷ್ಟು ಕಾಲ ತಮ್ಮ ಕೆಲಸಕ್ಕೆ ಹೋಗತೊಡಗಿದ್ದರು. ಮನೆಯಲ್ಲಿ ಮತ್ತೆ ಖುಷಿಯ ವಾತಾವರಣ ಕಾಣಿಸಲಾರಂಭಿಸಿತ್ತು. ಜಯರಾಮ್ ಅವರು ಸ್ವಲ್ಪ ಸುಧಾರಿಸಿಕೊಂಡ ಬಳಿಕ ಜಯಂತಿ ಮತ್ತು ಜಯರಾಮ್ ಅವರು ಮೊದಲಿದ್ದ ಬಾಡಿಗೆ ಮನೆಗೆ ಹೋಗಿದ್ದರು. ಈಗ ಅವರ ಮನೆ ಬಾಡಿಗೆಯನ್ನು ವೇದಾಂತ್ ಕೊಡುತ್ತಿದ್ದ. ಜಯರಾಮ್ ಅವರಿಗೆ ದುಡಿಯಲು ಹೋಗಲು ಸಾಧ್ಯವಾಗದ್ದರಿಂದ ಆ ಜವಾಬ್ದಾರಿಯನ್ನು ತಾನೇ ವಹಿಸಿಕೊಂಡಿದ್ದ ವೇದಾಂತ್. ಆದರೆ ಮೊದಲೇ ಸ್ವಾಭಿಮಾನಿಯಾದ ಜಯರಾಮ್ಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಅದೊಂದು ದಿನ ರಾತ್ರಿ ವೇದಾಂತ್ ಮಲಗಿದರೂ ಸನ್ನಿಧಿ ಮಲಗದೆ ಬೆಡ್ ಮೇಲೆ ಗಲ್ಲಕ್ಕೆ ಕೈಕೊಟ್ಟು ಕುಳಿತು ಏನೋ ದೀರ್ಘಾಲೋಚನೆ ಮಾಡುತ್ತಿದ್ದಳು. ಎಂದೂ ಈ ರೀತಿ ಕುಳಿತು ಯೋಚಿಸಿದವಳೇ ಅಲ್ಲ, ಇಂದೇನಾಗಿದೆ ಹುಡುಗಿಗೆ ಎಂದುಕೊಂಡವನು ಅವಳನ್ನು ದೀರ್ಘವಾಗಿ ನೋಡಿ ಪ್ರಶ್ನಿಸಿದ್ದ. ಏನಾಯ್ತು ಸಾನು, ಯಾಕ್ ಹಾಗೆ ಕೂತಿದ್ದೀಯಾ? ಮಕ್ಕಳು ನಿದ್ದೆ ಮಾಡಾಯ್ತಲ್ಲ, ಈಗ ರೆಸ್ಟ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಟೈಮ್ ಸಿಗಲ್ಲ. ನಿದ್ದೆ ಮಾಡೋ ಯೋಚನೆಯಿಲ್ವಾ, ಮಲಕ್ಕೋ ಬಾ ಎಂದು ಅವಳನ್ನು ಆಹ್ವಾನಿಸಿದ್ದ. ವೇದಾಂತ್ ಕರೆದಾಗಲೂ ಅವಳು ತಾನು ಕುಳಿತಲ್ಲಿಂದ ಒಂದಿಂಚೂ ಕದಲಿರಲಿಲ್ಲ. ಏನೋ ದೀರ್ಘಾಲೋಚನೆಯಲ್ಲಿದ್ದಂತೆ ಕಾಣಿಸಿತು ವೇದಾಂತ್ಗೆ. ಏನ್ ಚಿನ್ನ, ಆಕಾಶವೇ ತಲೆಯ ಮೇಲೆ ಬಿದ್ದವರ ಹಾಗೆ ಯೋಚನೆ ಮಾಡ್ತಾ ಕೂತಿಬಿಟ್ಟಿದ್ದೀಯಲ್ಲ, ಏನಾಗಿದೆ ಇವತ್ತು ನಿಂಗೆ? ನಿನ್ನ ನಾನು ಆಗಿಂದ ನೋಡ್ತಾ ಇದ್ದೀನಿ, ಮಾಮೂಲಿಯಾಗಿಲ್ಲ ನೀನು. ನಿನ್ನ ಪ್ರಾಬ್ಲಮ್ ಏನು ಅಂತ ನನ್ನ ಹತ್ರ ಹಂಚ್ಕೋಬಾರ್ದಾ? ಅವಳನ್ನು ಮೃದುವಾಗಿಯೇ ಪ್ರಶ್ನಿಸಿದ್ದ ವೇದಾಂತ್. ಹೌದು, ಸನ್ನಿಧಿಯ ಮನಸ್ಸು ಇಂದು ಕದಡಿ ಹೋಗಿತ್ತು. ದೀರ್ಘಾಲೋಚನೆಯಲ್ಲಿದ್ದಳು. ಅದು ವೇದಾಂತ್, ನಾನು ಕೆಲಸಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅರ್ಜೆಂಟಾಗಿ ಮುಂದಿನ ತಿಂಗಳು ನನಗೆ ಕೆಲಸ ಬೇಕಾಗಿತ್ತು. ನಾನು ಸಂಪಾದನೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಧಾನವಾಗಿ ಎತ್ತಲೋ ನೋಡುತ್ತಾ ಹೇಳಿದ್ದಳು ಸನ್ನಿಧಿ. ಅದು ಅವನಿಗೆ ಇಷ್ಟವಿಲ್ಲವೆಂದು ಗೊತ್ತಿತ್ತಲ್ಲ, ಆದ್ದರಿಂದ ಅವನ ಮುಖ ನೋಡುವ ಧೈರ್ಯವಿರಲಿಲ್ಲ. ಓ ಸಾರಿ ಚಿನ್ನ, ಈಗ ಕೆಲವು ದಿನಗಳಿಂದ ನಿನ್ನ ಬೇಕು ಬೇಡಗಳನ್ನ ಕೇಳೋಕೆ ನಂಗೆ ಸಾಧ್ಯ ಆಗಿರಲಿಲ್ಲ. ನಿಂಗೆ ದುಡ್ಡು ಬೇಕು ಅಂದ್ರೆ ಈಗ್ಲೇ ಈ ಕ್ಷಣನೇ ಚೆಕ್ ಬರೆದು ಕೊಡ್ತೀನಿ. ನಾಳೆನೇ ಯೂಸ್ ಮಾಡ್ಕೋಬಹುದು. ಅದೆಷ್ಟು ದುಡ್ಡು ಬೇಕು ಅಂತ ಹೇಳು. ಎದ್ದು ಹೋಗಿ ತನ್ನ ಚೆಕ್ ಬುಕ್ ತರಲು ಹೊರಟಾಗ ಸನ್ನಿಧಿ ಅವನನ್ನು ತಡೆದು ಹೇಳಿದಳು. ಬೇಡ ವೇದಾಂತ್, ನಂಗೆ ಆ ದುಡ್ಡು ಬೇಡ. ನೀನು ದುಡ್ದಿರೋ ದುಡ್ಡು ನಾನು ಕೇಳ್ತಿರೋದಲ್ಲ. ನಂಗೆ ನಾನೇ ದುಡಿದು ಸಂಪಾದನೆ ಮಾಡಬೇಕು. ವೇದಾಂತ್, ನೀನು ನಂಗೊಂದು ಹೆಲ್ಪ್ ಮಾಡ್ತೀಯಾ? ನಂಗೆ ಎಲ್ಲಾದರೂ ಕೆಲಸ ಕೊಡಿಸ್ತೀಯಾ ಪ್ಲೀಸ್? ನಿಜವಾಗ್ಲೂ ನಂಗೆ ಈಗ ಕೆಲಸದ ಅವಶ್ಯಕತೆ ಇದೆ ಹೇಳಿದಳು ಸನ್ನಿಧಿ. ನಿಂಗೆ ಕೆಲ್ಸಾನಾ? ಯಾವ ಕೆಲಸ? ಆಶ್ಚರ್ಯದಿಂದ ಅವಳನ್ನು ಪ್ರಶ್ನಿಸಿದ ವೇದಾಂತ್. ಯಾವ ಕೆಲಸ ಆದರೂ ಸರಿ, ನಾನು ಕಲಿತ ಕಾಲೇಜಲ್ಲಿ ಲೆಕ್ಚರರ್ ಪೋಸ್ಟ್ ಖಾಲಿ ಇದ್ರೆ ಆ ಕೆಲಸ ನಂಗೆ ಕೊಡಿಸ್ತೀಯಾ? ಅವನನ್ನೇ ಆರ್ತಳಾಗಿ ನೋಡುತ್ತಾ ಬೇಡಿಕೆಯ ದನಿಯಲ್ಲಿ ಹೇಳಿದಳು ಸನ್ನಿಧಿ. ವೇದಾಂತ್ ಪ್ರತಿ ತಿಂಗಳು ಅವಳ ಅಕೌಂಟಿಗೆ ಸ್ವಲ್ಪ ದುಡ್ಡು ಹಾಕುತ್ತಿದ್ದ. ಮಾತ್ರವಲ್ಲ, ಅವಳ ಹೆಸರಲ್ಲಿ ಎಫ್ ಡಿ ಮಾಡಿ ಇಡುತ್ತಿದ್ದ. ಅದು ಯಾವುದನ್ನು ಅವಳು ಯೂಸ್ ಮಾಡುತ್ತಿರಲಿಲ್ಲ. ಅವಳೆಂದು ಒಂದು ರೂಪಾಯಿ ಕೂಡ ಅವನ ಬಳಿ ಕೇಳುತ್ತಲೂ ಇರಲಿಲ್ಲ. ಅವಳ ಆಸೆ ಆಕಾಂಕ್ಷೆಗಳನ್ನು ಅವನೇ ಅರಿತು ಅವಳು ಕೇಳುವ ಮೊದಲೇ ಪೂರೈಸುತ್ತಿದ್ದನಲ್ಲ. ತನ್ನ ಅಕೌಂಟ್ನಲ್ಲಿ ಇದ್ದ ಒಂದು ರೂಪಾಯಿಯನ್ನು ಯೂಸ್ ಮಾಡುವ ಅವಶ್ಯಕತೆ ಇಂದಿನವರೆಗೂ ಅವಳಿಗೆ ಬಂದೇ ಇರಲಿಲ್ಲ. ಅವಳ ಕಣ್ಣಿನಲ್ಲಿ ನೋವಿನ ಎಳೆಗಳು ಕಾಣಿಸಿದವು. ಅವನು ಯಾವುದೋ ಕಾರಣಕ್ಕೆ ಹುಡುಗಿ ನೊಂದುಕೊಂಡಿದ್ದಾಳೆಂದು ಅರಿವಾಗಿ ಎದ್ದು ಅವಳ ಪಕ್ಕದಲ್ಲಿ ಹೋಗಿ ಕುಳಿತು ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಬಂಧಿಸುತ್ತಾ, ಸಾನು, ಅದಕ್ಕೆ ನೀನು ದುಡಿದು ಸಂಪಾದನೆ ಮಾಡಿ ಆಗ್ಬೇಕು ಅಂತ ಏನೂ ಇಲ್ಲ. ಇಲ್ನೋಡು, ನಾವಿಬ್ರು ಒಂದೇ ಅಂದ್ಮೇಲೆ ನಿನ್ನ ದುಡ್ಡು ನನ್ನ ದುಡ್ಡು ಅಂತ ಬೇರೆ ಬೇರೆ ಯಾವುದೂ ಇಲ್ಲ ಚಿನ್ನ. ಇದು ನಂದು ನಿಂದು ಅಂತ ಸೀಲ್ ಹಾಕಿ ಏನಾದರೂ ಇಟ್ಟಿದ್ದಾರಾ? ಇಲ್ಲ ತಾನೇ? ಹಾಗಂದ್ಮೇಲೆ ನಿಂಗೆ ಎಷ್ಟು ದುಡ್ಡು ಬೇಕು ಅಂತ ಹೇಳು, ನಾನು ಕೊಡ್ತೀನಿ. ನನ್ನ ಹುಡುಗಿ ಹೊರಗೆ ಹೋಗಿ ದುಡಿದು ಬಳಲಿ ಬರೋದು ನಂಗೆ ಇಷ್ಟ ಆಗಲ್ಲ ಚಿನ್ನ. ನೀನು ಮನೆಯಲ್ಲಿ ರಾಣಿ ಹಾಗೆ ಆರಾಮವಾಗಿರು. ನಿಂಗೆ ಅದೆಷ್ಟು ದುಡ್ಡು ಬೇಕು ಹೇಳು, ನಾನು ದುಡಿದು ಸಂಪಾದನೆ ಮಾಡಿ ತಂದುಕೊಡ್ತೀನಿ. ಅವಳ ಬಳಿ ಸಮಾಧಾನದಿಂದಲೇ ಹೇಳಿ ಅವಳ ಮನಸ್ಸನ್ನು ಪರಿವರ್ತಿಸಲು ಪ್ರಯತ್ನಪಡುತ್ತಿದ್ದ ವೇದಾಂತ್. ಈಗ ಅವಳ ತಂದೆ ತಾಯಿಯ ಜವಾಬ್ದಾರಿ ಪೂರ್ತಿ ವೇದಾಂತ್ ವಹಿಸಿಕೊಂಡಿದ್ದ. ಆದರೆ ತುಂಬ ಸ್ವಾಭಿಮಾನಿಯಾಗಿದ್ದ ಜಯರಾಮ್ ಅವರಿಗೆ ಅದು ಇರಿಸುಮುರುಸು ಉಂಟಾಗುತ್ತಿತ್ತು. ಅದನ್ನು ಅರಿತಿದ್ದ ಸನ್ನಿಧಿ ತಾನೇ ಕೆಲಸಕ್ಕೆ ಹೋಗಲು ನಿರ್ಧರಿಸಿ ಅವನ ಬಳಿ ಹೇಳುತ್ತಿದ್ದಳು. ಅದು ಹಾಗಲ್ಲ ವೇದಾಂತ್, ಇತ್ತೀಚೆಗೆ ಕರ್ತವ್ಯ ಭ್ರಷ್ಟಳಾಗಿದ್ದೇನೆ ಅನ್ನೋ ನೋವು ನನ್ನ ಕಾಡ್ತಾ ಇದೆ. ಮಗಳಾಗಿ ನಮ್ಮ ಅಪ್ಪ ಅಮ್ಮನನ್ನ ನೋಡಿಕೊಳ್ಳೋದು ನನ್ನ ಕರ್ತವ್ಯ. ಮದುವೆಯಾದ ಮೇಲೆ ನನ್ನ ಸಂಸಾರ ಸುಖದಲ್ಲಿ ನಾನು ತೇಲಾಡ್ತಾ ಇದ್ದೀನಿ. ಅದರ ಬಗ್ಗೆ ಯೋಚನೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಈಗ ನನಗೆ ನನ್ನ ಕರ್ತವ್ಯದ ನೆನಪಾಗ್ತಾ ಇದೆ. ನಾನು ಕೆಲಸಕ್ಕೆ ಸೇರಿ ಅವರನ್ನ ಸಾಕಬೇಕು. ಅದಕ್ಕಾಗಿ ನಂಗೀಗ ಕೆಲಸ ಬೇಕೇ ಬೇಕು. ಅವಳು ತನ್ನ ದೃಢ ನಿರ್ಧಾರವನ್ನು ಹೇಳಿದಾಗ ವೇದಾಂತ್ಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ಸನ್ನಿಧಿ ಕೆಲಸಕ್ಕೆ ಹೋಗಲೇಬೇಕೆಂದು ದೃಢ ನಿರ್ಧಾರ ಮಾಡಿದವಳಂತೆ ಕಾಣಿಸಿತು ಅವನಿಗೆ. ಸಾನು, ಪ್ಲೀಸ್ ನನ್ನ ಮಾತು ಕೇಳು ಹೇಳಿದ ವೇದಾಂತ್. ವೇದಾಂತ್, ನಿಂಗೆ ನೆನಪಿದ್ಯಾ, ನಾನು ಮದುವೆ ಆಗೋ ಮೊದಲು ನಿನ್ನಹತ್ರ ನನ್ನ ಆಸೆಯೊಂದನ್ನು ಹೇಳ್ಕೊಂಡಿದ್ದೆ. ಅದು ನಮ್ಮಮ್ಮಂಗೆ ಒಂದು ಸ್ವಂತ ಮನೆ ಕಟ್ಟಿಸಿಕೊಡೋದು. ನಮ್ಮಿಬ್ಬರನ್ನ ಸಾಕಿ ವಿದ್ಯೆ ಬುದ್ಧಿ ಕಲಿಸಿ ಇಷ್ಟು ದೊಡ್ಡವರನ್ನಾಗಿ ಮಾಡೋಕೆ ಅಪ್ಪ ಅಮ್ಮ ಇಬ್ರೂ ತುಂಬಾ ಕಷ್ಟಪಟ್ಟಿದ್ದಾರೆ. ಈಗ ಅವರು ಕಷ್ಟದಲ್ಲಿರ್ಬೇಕಾದ್ರೆ ಅವರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಮಗಳಾದ ನನ್ನ ಆದ್ಯ ಕರ್ತವ್ಯ. ಅದಕ್ಕಾಗಿ ನಾನು ಕೆಲಸಕ್ಕೆ ಹೋಗ್ಲೇಬೇಕು ಹೇಳಿದಳು ಸನ್ನಿಧಿ. ಸಾನು, ನಾನು ನಿಂಗಾಗಿ ಹೇಳ್ತಿಲ್ಲ. ನಾನು ನಿನ್ನ ಮನೆಯಲ್ಲಿ ಕೂಡಿ ಹಾಕಬೇಕು ಅನ್ನೋ ಮನುಷ್ಯ ಕೂಡ ಅಲ್ಲ. ನಿಂಗೆ ಕೆಲಸಕ್ಕೆ ಹೋಗಲೇಬೇಕು ಅಂದರೆ ಹೋಗು. ಆದರೆ ಈಗಲ್ಲ, ಮಕ್ಕಳು ದೊಡ್ಡವರಾಗಲಿ. ನೀನು ನಮ್ಮ ಮುದ್ದು ಮರಿಗಳ ಬಗ್ಗೆ ಒಮ್ಮೆ ಯೋಚನೆ ಮಾಡು. ನಮ್ಮ ಮಕ್ಕಳಿಬ್ಬರು ಇನ್ನೂ ಹಾಲು ಕುಡಿಯುವ ಎಳೆಯ ಮಕ್ಕಳು. ಒಂದು ವರ್ಷ ಕೂಡ ಆಗಿಲ್ಲ. ಈಗ ಅವರಿಬ್ಬರಿಗೂ ನಿನ್ನ ಅವಶ್ಯಕತೆ ತುಂಬ ಜಾಸ್ತಿ ಇದೆ. ನೀನು ಅವರಿಬ್ಬರನ್ನ ಬಿಟ್ಟು ಹೋದರೆ ನಮ್ಮ ಮುದ್ದು ಕಂದಮ್ಮಗಳ ಗತಿ ಏನು? ಈಗ ಮಕ್ಕಳಿಬ್ಬರು ಬೆಳೆದು ದೊಡ್ಡವರಾಗುತ್ತಿದ್ದಂತೆಯೇ ಅವರ ತುಂಟತನ ಜಾಸ್ತಿ ಆಗ್ತಾ ಇದೆ. ಈಗ ತಪ್ಪು ಹೆಜ್ಜೆ ಇಟ್ಟು ನಡೆಯೋಕೆ ಶುರು ಮಾಡಿದ್ದಾರೆ. ಅವರನ್ನ ಹಿಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತಲ್ಲ. ಅಮ್ಮಂಗೂ ಸೊಂಟ ನೋವು, ಬೆನ್ನು ನೋವು, ಕಾಲು ನೋವು ಅಂತ ಮೊದಲಿನ ಥರ ಮಕ್ಕಳ ಜೊತೆ ಓಡಾಡೋಕೆ ಆಗಲ್ಲ. ನಾವು ಅಪ್ಪ ಅಮ್ಮ ಇಬ್ಬರೂ ಜೀವಂತವಾಗಿದ್ಕೊಂಡು ಯಾರೂ ಇಲ್ಲದ ಅನಾಥರಂತೆ ನಮ್ಮ ಮಕ್ಕಳನ್ನ ಕೆಲಸದವರ ಕೈಯಲ್ಲಿ ಬಿಟ್ಟು ಹೋಗೋಕೆ ನಂಗಂತೂ ಒಂದಿನಿತೂ ಇಷ್ಟ ಇಲ್ಲ ಸಾನು. ವೇದಾಂತ್ನ ಮುಖದಲ್ಲಿ ಅಸಮಾಧಾನದ ಕಿಡಿ ಕಾಣಿಸಿತು ಸನ್ನಿಧಿಗೆ. ಸನ್ನಿಧಿ ಏನೋ ಸಮಜಾಯಿಷಿ ಕೊಡಲು ಅದು ವೇದಾಂತ್ ಅವಳೇನೋ ಹೇಳಲು ಹವಣಿಸಿದಾಗ ಅವನು ಅದಕ್ಕೆ ಆಸ್ಪದ ಕೊಡದೆ, ಸಾನು, ನೀನು ಕೆಲಸಕ್ಕೆ ಹೋಗಲೇಬೇಕು ಅಂದರೆ ಹೋಗು, ನನ್ನಿಂದ ಏನೂ ಅಡ್ಡಿ ಇಲ್ಲ. ಆದರೆ ನಾನು ಈಗಾಗಲೇ ತಗೊಂಡಿರೋ ಪ್ರಾಜೆಕ್ಟ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಆಮೇಲೆ ನಾನು ಆಫೀಸ್ ಮುಚ್ಚಿ ಮನೆಯಲ್ಲೇ ಕೂತಿರ್ತೀನಿ. ವೇದಾಂತ್ಗೆ ತೀವ್ರ ಅಸಮಾಧಾನವಾಗಿದೆ ಎಂದು ಅರಿವಾಗಿತ್ತು ಸನ್ನಿಧಿಗೆ. ಮನೆಯಲ್ಲಿ ಐಶ್ವರ್ಯದ ಹೊಳೆ ಹರಿಯುತ್ತಿರುವಾಗ ಇವಳು ಹೊರಗೆ ದುಡಿದು ಸಂಪಾದಿಸಲಿಲ್ಲ ಎಂದು ಯಾರು ಅಳ್ತಿದ್ದಾರೆ? ಗಂಡನ ಪ್ರೀತಿ, ಮುದ್ದು ಮಕ್ಕಳ ಸಾನ್ನಿಧ್ಯ, ಪ್ರೀತಿಯಿಂದ ನೋಡಿಕೊಳ್ಳುವ ಅತ್ತೆ ಮಾವ ಇಂತಹ ಮನೆಯಲ್ಲಿ ಇರುವುದೇ ಸ್ವರ್ಗ ಎಂದು ಬೇರಾರಾದರೂ ಆಗಿದ್ದರೆ ಸಂಪ್ರೀತರಾಗಿರುತ್ತಿದ್ದರು. ಅವಳಪ್ಪಂಗೆ ಸ್ವಾಭಿಮಾನವಂತೆ. ಅಲ್ಲ, ಅದು ದುರಭಿಮಾನ. ಅವರಿಗೆ ತಿಳಿ ಹೇಳೋ ಬದಲು ತಾನೇ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ ಇವಳು. ನಮ್ಮ ಮುದ್ದು ಮಕ್ಕಳ ಬಗ್ಗೆ ಯೋಚನೆನೇ ಇಲ್ವಾ ಇವಳಿಗೆ? ವೇದಾಂತ್ ಯೋಚಿಸುತ್ತಿದ್ದಾನೆ.
ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ.